Soraba ಪಟ್ಟಣದ ಶ್ರೀ ರಂಗನಾಥ ಸ್ವಾಮಿ ದೇವಾಲಯ ಆವರಣದ ಸುರಭಿ ಸಾಂಸ್ಕೃತಿಕ ವೇದಿಕೆಯಲ್ಲಿ ದಸರಾ ಉತ್ಸವ ಸಮಿತಿ, ತಾಲೂಕು ಆಡಳಿತ, ಪುರಸಭೆ ವತಿಯಿಂದ ಹಮ್ಮಿಕೊಂಡಿರುವ 17ನೇ ವರ್ಷದ ಸಾರ್ವಜನಿಕ ದಸರಾ ಉತ್ಸವದ ಮೂರನೇ ದಿನದ ಕಾರ್ಯಕ್ರಮದಲ್ಲಿ ಮಕ್ಕಳ ದಸರಾ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಯಿತು.
ಶರಣು ಸಿದ್ಧಿ ವಿನಾಯಕ, ಶರಣು ವಿದ್ಯಾಪ್ರದ.
ಕಾರ್ಯಕ್ರಮವನ್ನ ಉದ್ದೇಶಿಸಿ ಕನ್ನಡ ಸಾಹಿತ್ಯ ಸಾಂಸ್ಕೃತಿಕ ವೇದಿಕೆ ಅಧ್ಯಕ್ಷರು ಹಾಗೂ ಸಮಾಜ ಸೇವಕರಾದ ಡಿಎಸ್ ಶಂಕರ್ ಶೇಟ್ ಮಾತನಾಡಿ, ದಸರಾ ಹಿಂದೂ ಧರ್ಮದ ಪವಿತ್ರ ಹಬ್ಬಗಳಲ್ಲಿ ಒಂದಾಗಿದೆ. ದುಷ್ಟ ಶಕ್ತಿಯನ್ನ ನಾಶ ಮಾಡಿ ಅಧರ್ಮವನ್ನ ಹೋಗಲಾಡಿಸಿ ಧರ್ಮವನ್ನ ಸ್ಥಾಪಿಸುವುದು ಈ ಹಬ್ಬದ ವಿಶೇಷವಾಗಿದೆ. ದುಷ್ಟ ಶಕ್ತಿಯನ್ನ ನಾಶ ಮಾಡಿ ಸಮಾಜಕ್ಕೆ ಒಳಿತನ್ನ ಬಯಸುವುದಾಗಿದೆ ಎಂದು ತಿಳಿಸಿದರು. ಅಲ್ಲದೆ ಎಲ್ಲಿ ಸ್ತ್ರೀಯರನ್ನ ಅತ್ಯಂತ ಗೌರವ ಪೂಜ್ಯ ಭಾವನೆಯಿಂದ ಕಾಣುತ್ತೇವೆಯೋ ಅಲ್ಲಿ ದೇವತೆಗಳು ನೆಲೆಸುತ್ತಾರೆ. ಸ್ತ್ರೀ ಇಂದು ಪುರುಷರಿಗೆ ಸಮಾನಾಗಿ ಎಲ್ಲಾ ಕ್ಷೇತ್ರದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ದಸರಾ ಉತ್ಸವದ ಯಶಸ್ಸಿಗೆ ಮಹಿಳೆಯ ಕೊಡುಗೆ ಸಾಕಷ್ಟಿದೆ ಎಂದರು. ಬಳಿಕ ಯಲ್ಲಮ್ಮ ದೇವಸ್ಥಾನ ಸಮಿತಿ ಅಧ್ಯಕ್ಷ ಚಂದ್ರಶೇಖರ್ ನೆಚ್ಚುಗುಣ, ಪತ್ರಕರ್ತ ರವಿ ಕಲ್ಲಂಬಿ ಇನ್ನಿತರರು ಮಾತನಾಡಿದರು.
ಬಾಂಧವ್ಯವನ್ನ ಬೆಸುಗೆ ಹಾಕಲು ಏನಾದರೂ ಸಾಧ್ಯ ಆಗುತ್ತೆ ಅಂದರೆ ಅದು ಹಬ್ಬಗಳಿಂದ ಮಾತ್ರ ಸಾಧ್ಯ. ಯತ್ರ ನಾರ್ಯಸ್ತು ಪೂಜಂತೆ ರಮಂತೆ ತತ್ರ ದೇವತಾ ಅಂತ ಒಂದು ಮಾತಿದೆ. ಎಲ್ಲಿ ಸ್ತ್ರೀಯರನ್ನ ಅತ್ಯಂತ ಪೂಜ್ಯ ಭಾವನೆಯಿಂದ ಗೌರವದಿಂದ ಕಾಣ್ತೀವೋ ಅಲ್ಲಿ ದೇವತೆಗಳು ನೆಲೆಸಿರುತ್ತವೆ. ಹಿಂದಿನ ಕಾಲದಲ್ಲಿ ಹೆಣ್ಮಕ್ಳು ಹುಟ್ಟಿದ್ರು ಅಂದರೆ.
ಈ ಸಂದರ್ಭದಲ್ಲಿ ರಾಜ್ಯಮಟ್ಟದ ವಿಜ್ಞಾನ ಪ್ರಬಂಧ ತೃತೀಯ ಸ್ಥಾನ ಪಡೆದ ವೀಣಾ, ರಾಷ್ಟ್ರಮಟ್ಟದ ಕಬಡ್ಡಿಯಲ್ಲಿ ಪ್ರಥಮ ಸ್ಥಾನ ಪಡೆದ ಕೃತಜ್ಞ ಹಾಗೂ ಇನ್ಸ್ಪೈರ್ಡ್ ಅವಾರ್ಡ್ ಪಡೆದ ಎಸ್ಕೆ ಶುಕ್ರುತ್ ಪರವಾಗಿ ಗೀತಾ ಶಿವಕುಮಾರ್ ಅವರನ್ನ ದಸರಾ ಉತ್ಸವ ಸಮಿತಿ, ತಾಲೂಕು ದಿಗಂಬರ ಜೈನ ಸಮಾಜ ಟ್ರಸ್ಟ್ ಹಾಗೂ ಹೆಲ್ಪಿಂಗ್ ಹ್ಯಾಂಡ್ ಸಂಸ್ಥೆ ವತಿಯಿಂದ ಸನ್ಮಾನಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಸಮಿತಿ ಅಧ್ಯಕ್ಷ ಪ್ರಶಾಂತ್ ಮೇಸ್ತ್ರಿ ಅಧ್ಯಕ್ಷತೆ ವಹಿಸಿದ್ದರು. ಪುರಸಭೆ ನಾಮನಿರ್ದೇಶಿತ ಸದಸ್ಯ ಶಿವಪ್ಪ ನಾಡಹಳ್ಳಿ, ಸಮಾಜ ಸೇವಕ ಮಂಜುನಾಥ ತುರುವೇಕೆರೆ, ಹಳೆ ಸೊರಬ ಗ್ರಾಮಾಭಿವೃದ್ಧಿ ಸಮಿತಿ ಅಧ್ಯಕ್ಷ ಟಿ ಹನುಮಂತಪ್ಪ ಮತ್ತಿತರರು ಇದ್ದರು. ಅಣ್ಣಪ್ಪ ಸ್ವಾಗತಿಸಿ, ರೇವಣಕುಮಾರ್ ವಂದಿಸಿ, ಮಹೇಶ್ ಕಾರ್ವಿ ನಿರೂಪಿಸಿದರು. Sandeep UL, 9 Live News, Soraba.